Vishwavani ಪ್ರಾಪರ್ಟೀಸ್ಗೆ ಸ್ವಾಗತ. ನಾನು ಸ್ವಾತಿ ಕೃಷ್ಣ. ಇಂದು ನಾವು ಬಹುಜನರಲ್ಲಿ ಗೊಂದಲ ಸೃಷ್ಟಿಸುವ ಒಂದು ಪ್ರಮುಖ ಪ್ರಶ್ನೆಗೆ ಉತ್ತರವನ್ನು ಹುಡುಕೋಣ. ಅದೇನಪ್ಪಾ ಅಂದ್ರೆ, BBMP limit ಹೊರಗಿನ ಪಂಚಾಯತಿ ಲೇಔಟ್ಗಳಲ್ಲಿ ಸೈಟ್ ಖರೀದಿ ಮಾಡಬಹುದಾ, Registration ಆಗುತ್ತಾ ಮತ್ತು ಇದು ಲೀಗಲ್ ಆಗಿರುತ್ತಾ ಅನ್ನೋದ್ರ ಬಗ್ಗೆ. ಬಹಳ ಮಂದಿ ಈಗ ಬೆಂಗಳೂರಿನ ಹೊರವಲಯಗಳಲ್ಲಿ ಅಂದ್ರೆ ಇಂಡ್ಲವಾಡಿ, ಸಾತನೂರು, ಕೋನಪ್ಪನ ಅಗ್ರಹಾರ, ಹೊಸೂರು ಭಾಗಗಳಲ್ಲಿ ತಲೆ ಎತ್ತಿರುವ ಪಂಚಾಯತ್ ಲೇಔಟ್ಸ್ನ ಸೈಟ್ಗಳ ಖರೀದಿಗೆ ಮುಂದಾಗಿದ್ದಾರೆ. ಏಕೆಂದರೆ ಅದು ಕಡಿಮೆ ದರದಲ್ಲಿ ಲಭ್ಯವಾಗುತ್ತಿದೆ. ಆದರೆ ಅದರ ಹಿಂದೆ ಲೀಗಲ್ ಸಮಸ್ಯೆಗಳು ತುಂಬಾ ಗಾಢವಾಗಿದೆ ಎಂಬುದನ್ನು ನಾವು ತಿಳಿಯಬೇಕು. ಹೀಗಾಗಿ ಸಂಪೂರ್ಣ ವಿಷಯವನ್ನ ಸ್ಪಷ್ಟವಾಗಿ ತಿಳಿಯೋಣ ಬನ್ನಿ. ಮೊದಲಿಗೆ ಪಂಚಾಯತ್ ಲೇಔಟ್ ಅಂದ್ರೇನು ತಿಳಿಯೋಣ ಬನ್ನಿ. ಪಂಚಾಯತ್ ಲೇಔಟ್ ಅಂದ್ರೆ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿ ನಿರ್ಮಿತವಾದ ಲೇಔಟ್. ಸಾಮಾನ್ಯವಾಗಿ ಇವು DC conversion ಇಲ್ಲದ ರೆವೆನ್ಯೂ ಲ್ಯಾಂಡ್ ಮೇಲಿನ ಪ್ರಾಜೆಕ್ಟ್ಗಳು. ಕೆಲ ಡೆವಲಪರ್ಸ್ ಪಂಚಾಯತಿ ಮಾನ್ಯತೆ ಇದೆ ಅಂತ ಹೇಳಿ ಮಾರಾಟ ಮಾಡ್ತಾರೆ. ಆದ್ರೆ ಅದು BBMP, BMRDA, BDA ಮಾನ್ಯತೆಯಂತೆ ಲೀಗಲ್ ಆಗೋದಿಲ್ಲ. ಪಂಚಾಯತಿ ಮಟ್ಟದಲ್ಲಿ ಕೇವಲ ಬಿಲ್ಡಿಂಗ್ ಲೈಸೆನ್ಸ್ ಅಥವಾ ಲೇಔಟ್ ಸ್ಕೆಚ್ ಅನ್ನ ಕೊಡಲಾಗುತ್ತೆ. ಇದು ಕೇವಲ ಸ್ಥಳೀಯ ಮಟ್ಟದ ದಾಖಲೆ ಆಗಿದೆ. ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿಯಿಂದ ಒಪ್ಪಿಗೆ ಆಗಿರೋದಿಲ್ಲ. ಇಂತಹ ಪ್ರಾಪರ್ಟಿ Registration ಸಾಧ್ಯವಾ? ಖಂಡಿತ ಹೌದು, Registration ಸಾಧ್ಯ. ಆದ್ರೆ ಅದು ಕಾನೂನು ಮಾನ್ಯತೆ ಹೊಂದಿದೆ ಅಂತ ಅಲ್ಲ. ಸಬ್ ರಿಜಿಸ್ಟ್ರಾರ್ ಆಫೀಸ್ನಲ್ಲಿ ದಾಖಲೆ ಮಾಡೋದನ್ನ ತಡೆಯೋದಿಲ್ಲ. ಏಕೆಂದ್ರೆ ಅವರ ಕೆಲಸ ದಾಖಲೆಯನ್ನ ದಾಖಲಿಸೋದು ಅಷ್ಟೇ. ಆದ್ರೆ ಲೀಗಲ್ ವ್ಯಾಲಿಡಿಟಿ ತೀರ್ಮಾನಿಸುವುದು ಅವರ ಕೆಲಸವಲ್ಲ. ಇದರಿಂದಾಗಿ ಜನರಿಗೆ ಒಂದು ತಪ್ಪು ಕಲ್ಪನೆ ಬರುತ್ತೆ. ಅದೇನಂದ್ರೆ Registration ಆಗಿದೆ ಅಂದ್ರೆ ಅದು ಲೀಗಲ್ ಅನ್ನೋದು. ಆದರೆ ಅದು ಸಂಪೂರ್ಣ ತಪ್ಪು. Registration ಕೆಲ ಸಂದರ್ಭಗಳನ್ನ ನೋಡೋಣ. ರೆವೆನ್ಯೂ ಲ್ಯಾಂಡ್ನ ಮೇಲೆ ಲೇಔಟ್ ಮಾಡಿದ್ರೆ Registration ಮಾಡಬಹುದು, ಆದ್ರೆ ಬಿ ರಿಜಿಸ್ಟರ್ ಆಗುತ್ತೆ, ಅಂದ್ರೆ ಬಿ ಖಾತಾ ತರಹ. ಲೇಔಟ್ಗೆ DC conversion ಇಲ್ದಿದ್ರೆ ಅದು ಕಾನೂನುಬದ್ಧ ಲೇಔಟ್ ಅಲ್ಲ. ಪಂಚಾಯತ್ನ layout registration ಮಾಡಿದ್ರೂ ಅದು ರೆಸಿಡೆನ್ಷಿಯಲ್ ಆದ ಸೈಟ್ ಆಗೋದಿಲ್ಲ. ಆದ್ರಿಂದ Registration ಆಗೋದು ಸಾಧ್ಯ, ಆದ್ರೆ ಅದು ನಿಮಗೆ ಮಾಲೀಕತ್ವದ ಭದ್ರತೆಯನ್ನ ಕೊಡೋದಿಲ್ಲ. ಇಲ್ಲಿ ಒಂದಿಷ್ಟು ಕಾನೂನು ಸಮಸ್ಯೆಗಳು ಎದುರಾಗುತ್ತೆ. ಅದ್ಯಾವುದು ಅಂದ್ರೆ, ಲೇಔಟ್ಗೆ DC conversion ಇಲ್ಲ, BMRDA, BDA ಮಾನ್ಯತೆ ಇಲ್ಲ, ಗ್ರೀನ್ ಝೋನ್ ಅಥವಾ ಕೃಷಿ ವಲಯ ಪ್ರದೇಶದಲ್ಲಿ ನಿರ್ಮಾಣ, ಡೆವಲಪರ್ಸ್ ಕೇವಲ ಪಂಚಾಯತಿ ಮಾನ್ಯತೆ ತೋರಿಸಿ ಸೈಟ್ ಅನ್ನ ಮಾರಾಟ ಮಾಡ್ತಾರೆ. ನಂತರ ಸರ್ಕಾರ ಆ ಲೇಔಟ್ಸ್ನ ಗುರುತಿಸದೇ ಇದ್ದಾಗ ಸೈಟ್ಗಳು ಇಲ್ಲಿಗಲ್ ಆಗುತ್ತೆ. ಕಟ್ಟಡ ನಿರ್ಮಾಣಕ್ಕೆ ಅನುಮತಿ ಕೊಡೋದಿಲ್ಲ, ಬ್ಯಾಂಕ್ ಲೋನ್ ಸಿಗೋದಿಲ್ಲ, ವಿದ್ಯುತ್ ಮತ್ತು ನೀರಿನ ಸಂಪರ್ಕ ಸಿಗೋದಿಲ್ಲ. ಇದಕ್ಕೆ ಇತ್ತೀಚಿನ ಉದಾಹರಣೆಯನ್ನು ನೋಡೋದಾದ್ರೆ ಹಲವು ಗ್ರಾಮೀಣ ಭಾಗಗಳಲ್ಲಿ ಲೇಔಟ್ಸ್ ರದ್ದುಗೊಂಡಿದೆ ಮತ್ತು Registration ಅನ್ನು ನಿಲ್ಲಿಸಲಾಗಿದೆ. ಇನ್ನು ಸಮಸ್ಯೆಗಳಿಂದ ಪಾರಾಗಲು ನೀವು ಈ ದಾಖಲೆಗಳನ್ನ ಚೆಕ್ ಮಾಡಲೇಬೇಕು. 1 DC conversion order, 2 BMRDA BDA approval copy, 3 land sketch ಮತ್ತು ವಿಲೇಜ್ ಮ್ಯಾಪ್, 4 ಟೈಟಲ್ ಡೀಡ್ ಮತ್ತು ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟ್, 5 ಟ್ಯಾಕ್ಸ್ ಕಟ್ಟಿರುವ ರಸೀತಿಗಳು, 6 ಡೆವಲಪರ್ಸ್ ಲೈಸೆನ್ಸ್ ಅಥವಾ ಪಂಚಾಯಿತಿಯ NOC, 7 ಅಧಿಕೃತ ಮಂಡಳಿಯಿಂದ ಸಿಕ್ಕಿರುವ ರೀಸೇಲ್ ಆರ್ಡರ್.
ಇಲ್ಲಿನ ಬಹುಮುಖ್ಯ ಸಲಹೆ ಅಂದ್ರೆ, ಸ್ಥಳೀಯ ಪಂಚಾಯಿತಿ ಕಡೆಯಿಂದ ಮಾನ್ಯತೆ ಇದ್ರೂ ಅದು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿಯಿಂದ ಮಾನ್ಯತೆ ಇಲ್ಲದೆ ಅದು ಬಲವಾದ ದಾಖಲೆ ಆಗೋದಿಲ್ಲ. ಅಂದಹಾಗೆ ಇಲ್ಲಿ ಎಚ್ಚರಿಕೆ ಇಲ್ಲದಿದ್ರೆ ನಷ್ಟ ಖಚಿತ. ಪಂಚಾಯತಿ ಲೇಔಟ್ ಖರೀದಿ ಮಾಡೋದ್ರಿಂದ ಭವಿಷ್ಯದಲ್ಲಿ ಡೆಮಾಲಿಷ್ ಅಥವಾ ಕನ್ವರ್ಷನ್ ಕ್ಯಾನ್ಸಲ್ ಆಗುವ ಸಾಧ್ಯತೆ ಇರುತ್ತೆ. ಪ್ರಾಪರ್ಟಿಯನ್ನ ರೀಸೇಲ್ ಮಾಡೋದು ಕಷ್ಟವಾಗುತ್ತೆ. ಇಂತಹ ಲೇಔಟ್ಗಳಲ್ಲಿನ ಸೈಟ್ಗಳಿಗೆ ಲೋನ್ ಸಿಗೋದಿಲ್ಲ. ಯಾವುದೇ ಮೂಲ ಸೌಕರ್ಯಗಳ ಅಭಿವೃದ್ಧಿ ಆಗೋದಿಲ್ಲ. ಸರ್ಕಾರದ ಮುಂದಿನ ಯೋಜನೆಗಳಿಂದ ಲೇಔಟ್ ತೆರವಾಗಬಹುದು. ಇನ್ನು ಪಂಚಾಯತಿ ಲೇಔಟ್ಗಳಲ್ಲಿ ಸೈಟ್ ಖರೀದಿಸಬೇಕಾದ್ರೆ ಏನ್ ಮಾಡಬೇಕು ಅನ್ನೋದನ್ನು ನೋಡೋಣ. ಆ ಲೇಔಟ್ನ DC conversion ಆಗಿದೆಯೇ ನೋಡಿ. BMRDA ಅಥವಾ BDA approval ಇರಬೇಕು. ಮುಖ್ಯವಾಗಿ ವಕೀಲರಿಂದ ಅಭಿಪ್ರಾಯವನ್ನು ತೆಗೆದುಕೊಳ್ಳಿ. ಸರ್ವೆ ಸ್ಕೆಚ್ ಮತ್ತು ವಿಲೇಜ್ ಮ್ಯಾಪ್ ನೋಡಿ. ಒಟ್ಟಾರೆ BBMP ಹೊರವಲಯದ ಪಂಚಾಯತಿ ಲೇಔಟ್ಗಳು ಕಡಿಮೆ ದರದಲ್ಲಿ ಸಿಗಬಹುದು. ಆದರೆ ಕಾನೂನು ಬಲ ಇಲ್ಲದ ಸೈಟ್ ಖರೀದಿ ನಿಮ್ಮ ಜೀವನದ ಬಹುದೊಡ್ಡ ನಷ್ಟಕ್ಕೆ ಕಾರಣವಾಗಬಹುದು. ಸಾವಧಾನವಾಗಿ ಖರೀದಿ ಮಾಡಿ, ಎಲ್ಲ ದಾಖಲೆಗಳನ್ನ ಚೆಕ್ ಮಾಡಿ ಮತ್ತು ಪ್ರಾಮಾಣಿಕ ಡೆವಲಪರ್ ಕಡೆಯಿಂದ ಮಾತ್ರ ಖರೀದಿಸಿ. ನಿಮಗೆ ಈ ಮಾಹಿತಿ ಉಪಯೋಗವಾಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, Vishwavani ಪ್ರಾಪರ್ಟೀಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇತರರಿಗೂ ಈ ವಿಷಯವನ್ನು ಹಂಚಿಕೊಳ್ಳಿ. ಧನ್ಯವಾದಗಳು.